ನಮ್ಮ ಕರ್ನಾಟಕವನ್ನ ಒಂದು ರೀತಿ ಕಲ್ಪವೃಕ್ಷದ ನಾಡು ಅಂತ ಕರೀತಾರೆ. ಸರಿಸುಮಾರು ಹನ್ನೆರಡರಿಂದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಕೊಬ್ಬರಿ ಬೆಳೆ ಅತ್ಯಂತ ಪ್ರಮುಖವಾದ ವಾಣಿಜ್ಯ ಬೆಳೆ. ಕೊಬ್ಬರಿ ಬೆಳೆಯುವಂಥ ರೈತರು ಬಹಳ ದೊಡ್ಡ ಶ್ರೀಮಂತರು ಅಂತ ಅನೇಕರು ಈ ಹಿಂದೆ ಭಾವಿಸ್ತಾ ಇದ್ರು. ಕೊಬ್ಬರಿ ಬೆಳೀತಾರೆ ಅಂತ ಹೇಳಿದ್ರೆ ಅವರು ಬಹಳ ದೊಡ್ಡ ಶ್ರೀಮಂತಿಕೆಯನ್ನು ಹೊಂದಿದ್ದಾರೆ ಅಂತ. ಇವತ್ತಿಗೆ ಪರಿಸ್ಥಿತಿ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಕೊಬ್ಬರಿ ಬೆಳೆಯುವ ರೈತ ನಿಜಕ್ಕೂ ಕೂಡ ಪರದಾಡಬೇಕಾದಂಥ ಸ್ಥಿತಿ ಇದೆ. ಆತನಿಗೆ ಸರಿಯಾದ ಬೆಲೆ ಸಿಗದೆ ನಾಫೆಡ್ನಿಂದ ಖರೀದಿ ಮಾಡಿಬಿಡಿ ಸಾಕು ನಮಗೆ, ಕೇಂದ್ರ ಸರ್ಕಾರ ನಾಫೆಡ್ನಿಂದ ಖರೀದಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗತ್ತೆ, ಒಂದು ಒಳ್ಳೆ ಬೆಲೆ ಸಿಗತ್ತೆ ಅಂತ ಹೇಳಿ ನಾಫೆಡ್ ಖರೀದಿ ಮಾಡಿ ಖರೀದಿ ಮಾಡಿ ಖರೀದಿ ಮಾಡಿ ಅಂತ ಇಷ್ಟು ದಿನಗಳ ಕಾಲವೂ ಕೂಡ ಗೋಗರಿತಾ ಇದ್ರು ರೈತರು. ಈಗ ಖರೀದಿ ಕೇಂದ್ರ ಆರಂಭ ಆಗಿದೆ, ಆದ್ರೆ ಅದರ ಪರಿಸ್ಥಿತಿ ಹೇಗಿದೆ ಅಂತ ನೀವೇ ನೋಡ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತಿನಿಂದ ಕೊಬ್ಬರಿ ಖರೀದಿಗೆ ಆರಂಭ ಸಿಗ್ತಾ ಇದೆ, ಅಂದ್ರೆ ನೋಂದಣಿಗೆ ಆರಂಭ ಸಿಗ್ತಾ ಇದೆ. ನೋಂದಣಿ ಮಾಡಿಕೊಳ್ಳಿಕ್ಕೆ ಜನ ಸರತಿ ಸಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ನಿನ್ನೆಯಿಂದಲೂ ಕೂಡ ಖರೀದಿ ಕೇಂದ್ರಕ್ಕೆ ಜಮಾಯಿಸ್ತಾ ಇದ್ದಾರೆ ಜನ. ಕೊಬ್ಬರಿ ಮಾರೋದಕ್ಕೆ ರೈತರು ಇಷ್ಟೆಲ್ಲ ಕಷ್ಟಪಡ್ಬೇಕಾ? ಬೆಳೆ ಬೆಳೆಯೋದಕ್ಕೂ ಕಷ್ಟಪಡಬೇಕು, ಅದನ್ನ ಮಾರಾಟ ಮಾಡೋದಕ್ಕೂ ಕಷ್ಟಪಡಬೇಕು. ನಿದ್ದೆ ಇಲ್ಲ, ಊಟ ಇಲ್ಲ, ಸರತಿ ಸಾಲಿನಲ್ಲಿ ರೈತರಿದ್ದಾರೆ. ಅಧಿಕಾರಿಗಳೇ, ಇದೇನು ವ್ಯವಸ್ಥೆ ಇದು? ಇದೆಂಥ ಯಾತನೆ ಇದು? ಕೇಂದ್ರ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರಿಂದ ನೋಂದಣಿ ಆರಂಭ ಆಗಿದೆ. ನಾಫೆಡ್ ಮೂಲಕ ಕೊಬ್ಬರಿ ಖರೀದಿ ಮತ್ತು ನೋಂದಣಿ ಪ್ರಕ್ರಿಯೆ hassan, tumkur ಈ ಎರಡು ಜಿಲ್ಲೆಗಳಲ್ಲಿ ಕೊಬ್ಬರಿ ಮಾರಲು ರೈತರು ಬಹಳ ಕಷ್ಟಪಡಬೇಕಾಗಿದೆ. ಚನ್ನರಾಯಪಟ್ಟಣದಲ್ಲಿ ನಿನ್ನೆಯಿಂದಲೂ ಕೂಡ ಕಾದು ಕುಳಿತಿದ್ದಾರೆ ರೈತರು. ಮಹಿಳೆಯರಿದ್ದಾರೆ, ವೃದ್ಧರಿದ್ದಾರೆ, ಪರದಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಮಾತ್ರ ಕರುಣೆ ಇಲ್ಲ. ಇನ್ನು ತುಮಕೂರಿನ Tiptur A P M C, Karadalu A P M C ಮುಂದೆ ರೈತರು ಕ್ಯೂ ನಿಂತ್ಕೊಂಡಿದ್ದಾರೆ. ಸಾಲಿನಲ್ಲಿ ನಿಲ್ಲಲಾಗದೆ ಚಪ್ಪಲಿ, ಬ್ಯಾಗ್, ಕಲ್ಲು ಇಟ್ಟು ಕಾಯುವ ಸ್ಥಿತಿ ಇದೆ. ಕೊಬ್ಬರಿ ಖರೀದಿಯ ಈ ಅವ್ಯವಸ್ಥೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ದೊಡ್ಡ ಜಾತ್ರೆ ನಡೆದ್ರೆ ಹೇಗಿರುತ್ತೋ ಅಷ್ಟೇ ಜನಸ್ತೋಮ ಇಲ್ಲಿ ಸೇರಿದೆ. ಇದು hassan ಜಿಲ್ಲೆಯ ಚನ್ನರಾಯಪಟ್ಟಣದ ಕೊಬ್ಬರಿ ಮಾರಾಟ ಕೇಂದ್ರ ಅಥವಾ ಕೊಬ್ಬರಿ ಖರೀದಿ ಕೇಂದ್ರ ಚನ್ನರಾಯಪಟ್ಟಣ. ನಾಫೆಡ್ಗೆ ಮಾರಾಟ ಮಾಡಬೇಕು ಅಂತ ಹೇಳಿ ಇಷ್ಟು ದಿನಗಳ ಕಾಲ ಒತ್ತಾಯ ಮಾಡಿದ್ರು. ಇದೇ ಜಿಲ್ಲೆಯ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಪತ್ರವನ್ನ ಬರೆದಿದ್ರು.
ದೇವೇಗೌಡರು ಪತ್ರ ಬರೆದ ನಂತರದಲ್ಲಿ ಕೊಬ್ಬರಿ ಖರೀದಿಯನ್ನ ಆರಂಭ ಮಾಡ್ತೀವಿ ಅಂತ ಹೇಳಿದ್ರು. ಇದೀಗ ಆರಂಭ ಆಗಿದೆ. ಆದ್ರೆ ಹಗಲು ರಾತ್ರಿ ಎನ್ನದೆ ಮಹಿಳೆಯರು, ವೃದ್ಧರು, ನೋಡಿ ಚಿಕ್ಕ ಪುಟ್ಟ ಮಕ್ಕಳನ್ನು ಕರೆದುಕೊಂಡು ಬಂದು ಕ್ಯೂ ಕೂತ್ಕೊಂಡಿದ್ದಾರೆ. ರಾತ್ರಿ ರಾತ್ರಿಯ ವೇಳೆ ಕ್ಯೂ ಇದು. ಊಟ ಇಲ್ಲ, ನಿದ್ದೆ ಇಲ್ಲ, ಬೆಳೆಯ ಬೆಳೆಯೋದು ಅಲ್ಲದೆ ಈ ಅವಸ್ಥೆಯಲ್ಲಿ ಮಾರಾಟ ಮಾಡಬೇಕಾ? ಇದು ತುಮಕೂರಿನ ಚಿತ್ರಾವಳಿಗಳು ಎರಡು ಕೂಡ ನೋಡ್ತಾ ಇದ್ದೀರಿ. ಒಂದು ಕಡೆ ಚನ್ನರಾಯಪಟ್ಟಣ, ಇನ್ನೊಂದು ಕಡೆ ತುಮಕೂರು. ಜನ ಜಾತ್ರೆ ರೀತಿಯಲ್ಲಿ ಸೇರಿದೆ. ಕೊಬ್ಬರಿ ಖರೀದಿ ಕೇಂದ್ರಕ್ಕೆ ಜನ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಆದರೆ ನೋಂದಣಿ ಮಾಡ್ಕೊಳ್ಳಿಕ್ಕೆ ಪ್ರಕ್ರಿಯೆ ಆರಂಭ ಆಗ್ಬೇಕು ಆಗ್ಬೇಕಲ್ಲ, ಇವತ್ತಿಂದ ಆರಂಭ ಆಗುತ್ತೆ. ಇಲ್ಲಿ ನೋಡಿದ್ರೆ ಜನ ಬೆಳಗ್ಗೆಯಿಂದ ಅಥವಾ ರಾತ್ರಿಯಿಂದಲೂ ಕೂಡ ಕಾದು ಕುಳಿತಿದ್ದಾರೆ. ಯಾಕೆಂದ್ರೆ ಇವತ್ತು ಆರಂಭ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಬಂದ್ರೆ ಮಾರುದ್ದದ ಮಾರುದ್ದ ಅಲ್ಲ, ಕಿಲೋಮೀಟರ್ ಗಟ್ಟಲೆ ಕ್ಯೂ ಇರುತ್ತೆ. ನೋಡಿ ಹೆಂಗ್ ಕೂತ್ಕೊಂಡಿದ್ದಾರೆ ಜನ. ಜನ ಕಿಲೋಮೀಟರ್ ಗಟ್ಟಲೆ ಕ್ಯೂ ಕೂತ್ಕೊಂಡಿದ್ದಾರೆ ಅಥವಾ ಕ್ಯೂ ನಿಂತ್ಕೊಂಡಿದ್ದಾರೆ. ಇದು ಕೊಬ್ಬರಿ ಖರೀದಿ ಕೇಂದ್ರ ಕೇಂದ್ರದ ಅವ್ಯವಸ್ಥೆ. ಈಗೆಲ್ಲ ತಂತ್ರಜ್ಞಾನ ಮುಂದುವರೆದಿದೆ. ನನಗೆ ಅರ್ಥ ಆಗಲ್ಲ, ನಾಟಕಗಳು ಹೆಂಗ್ ನಡೆಯುತ್ತೆ, ಡ್ರಾಮಾಗಳು ಹೆಂಗ್ ನಡೆಯುತ್ತೆ ಸರ್ಕಾರದಿಂದ ಅಂತ ಹೇಳಿದ್ರೆ, ರೈತರ ಮನೆ ಬಾಗಿಲಿಗೆ ಸರ್ಕಾರ ತಂದು ನಿಲ್ಲಿಸ್ತೀವಿ ನಾವು ಅಂತಾರೆ ಕೆಲವರು. ರೈತರ ಮನೆ ಬಾಗಿಲಿಗೆ ಆಡಳಿತ, ರೈತರ ಮನೆ ಬಾಗಿಲಿಗೆ ಯಾಕೆ ಈ ನೋಂದಣಿ ಪ್ರಕ್ರಿಯೆ ಬರಲಿಲ್ಲ? ಅಧಿಕಾರಿಗಳೇ ಬಂದು ಯಾಕೆ ರೈತರಿಗೆ ನೋಂದಣಿ ಮಾಡಿಕೊಳ್ಳಿಲ್ಲ? ಯಾಕೆ ಆ ಸಿಸ್ಟಮ್ ನಮ್ಮಲ್ಲಿ ಬರಲಿಲ್ಲ?
ಎಲ್ಲ ಈಗ ರೈತ ರೈತ ಮುಖಂಡರುಗಳು
ರೈತರ ನೋಂದಾವಣೆ ಕೇಂದ್ರಕ್ಕೆ ಬರ್ದಾರೆ, ಅಲ್ಲಿ ಏನ್ ಮಾಡ್ತಾರ ಮತ್ತೆ ಮನೆ ಕಂಡಿದ್ದು.
ದಯಮಾಡಿ ಪೊಲೀಸ್ ಇಲಾಖೆ ದಯಮಾಡಿ ಬರ್ಬೇಕಾಗಿತ್ತು. ಆರು ಗಂಟೆಗೆ ಮುಂಜಾಗ್ರತೆ ತಗೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿಬಿಟ್ಟು ಬರ್ಬೇಕಾಗಿತ್ತು. ಈಗ ಇನ್ಸ್ಪೆಕ್ಟರ್ ದಯಮಾಡಿ ಪೊಲೀಸ್ ಪೊಲೀಸ್ ಇಲಾಖೆ
ಹೋಬಳಿವಾರು ಹೋಬಳಿವಾರು ಎಲ್ಲ ಕಡೆ ಪಾಯಿಂಟ್ ಇರೋದ್ರಿಂದ ಕಸ್ಬಾ ಹೋಬಳಿಯವ್ರಿಗೆ ಮಾತ್ರ ಅವಕಾಶ ಐತೆ. ಬೇರೆ ಹೋಬಳಿಯವರು ಆ ಹೋಬಳಿಗಾಗಿ ಮಾಡಿಸ್ಕೊಳ್ಳಿ. ಎಲ್ಲ ಹೋಬಳಿ ಪಾಯಿಂಟ್
ಅವ್ರಿಗೆ ಅವಕಾಶ, ಅವಕಾಶ ಅವಕಾಶ ಅದೇ ತರ ಒಂದು ಎರಡು ಮೂರು ಅಂತ ಏನಿದೆ ಆ ಸೀರಿಯಲ್ ಪ್ರಕಾರ ನಿಂತ್ಕೊಳ್ಳಿ. ಒಂದು ದಿವಸ ಲೇಟ್ ಆಗ್ಬೋದು. ಈಗ ಎಲ್ಲದಕ್ಕೂ ಕಷ್ಟಪಟ್ಟಿದೀವಿ, ಮತ್ತೆ ಕಷ್ಟಪಡೋದು ಬೇಡ. ದಯಮಾಡಿ ಗೊಂದಲ ಸೃಷ್ಟಿ ಮಾಡಬೇಡಿ. ಮೂರನಿಗೆ ಅವಕಾಶ ಮಾಡ್ಕೊಡ್ವಿ. ನಿಂತ್ಕೊಳ್ಳಿ ಕ್ಯೂವಲ್ಲಿ ಕರೆಕ್ಟಾಗಿ ಒಂದು ಎರಡು ಅವ್ರು ಹೋಗ್ತಾರೆ. ಯಾರು ಬಂದಾಗ ನಾನು ಒಬ್ಬಿರ್ತೀನಿ, ಇಲ್ಲ ಇದು ಇಬ್ರು ಬನ್ನಿ ಯಾರು ದಯಮಾಡಿ. ನಂದು ನೂರ ಐವತ್ತು ಐವತ್ತೆರಡನೇ ಟೋಕನ್ ನಂಬರ್ ನಂದು. ಬಂದಾಗ ಎಲ್ಲಾರು ಇಪ್ಪತ್ತೈದು ಇಪ್ಪತ್ತೈದು ಇಸ್ಕೊಂಡು ಕೊಡ್ತೀನಿ. ಅವ್ರು ಇಪ್ಪತ್ತೈದು ಟೋಕನ್ ಬೇಡ, ಅವರೇ ಹೋಲಿ ಹೋಲಿ ಆಯ್ತು ಅಣ್ಣ, ಅದೇ ತರ ಬರ್ಲಿ ಹೋಗ್ತಾರೆ. ಯಾರು ಬಂದ್ರೆ ಮೂರನೇ ತೋರಿಸ್ತೀನಿ ಅಷ್ಟೇ. ಅದೇ.
ಹಣ ಕೊಬ್ಬರಿ ನೋಂದಾಣಿಕೆ ಮಾಡ್ಸಕ್ ಬಂದಿದ್ದೀವಿ. ನಾಳೆ ಸೋಮವಾರ ಕೊಡ್ತಾರೆ ಅಂದ್ರು. ಇವತ್ತು ಹಿಂದಿನ ದಿವಸ ಬಂದು ಸಂಜೆ ಬೆಳಗಿಂದಲೇ ಬಂದು ಕಾಯ್ತಾ ಇದ್ದೀವಿ. ಸಾವಿರದ ಮುನ್ನೂರ ಐವತ್ತು ನಂಬರ್ ಸೀರಿಯಲ್ ಬರ್ಕೊಂಡಿದ್ದೀವಿ.
ಏನಕ್ಕೆ ಹೆಂಗ್ ಬರ್ಕೊಂಡಿದ್ದೀರಿ?
ಕಲ್ಲು ಕಲ್ಲು ಕಲ್ ಮೇಲೆ ಬರ್ಕೊಂಡಿದ್ದೀವಿ. ಯಾರಿಗೂ ಮೋಸ ಆಗದಂಗೆ ಸೀರಿಯಲ್ ಪ್ರಕಾರ ಕೊಟ್ಕೊಂಡು ಹೋಗ್ಲಿ ಅಂತ. ಬೆಳಿಗ್ಗೆ ಬಂದು ಅಧಿಕಾರಿಗಳಾಗ್ಲಿ ಯಾರು ಬೇರೆ ಅಲ್ಲಿ ಬಂದು ಆ ರೀತಿ ವ್ಯವಸ್ಥೆ ಮಾಡಿ ಜನರನ್ನ ಸಂತ ಇದು ಮಾಡ್ಬೇಕು. ಯಾರು ಏನು ಇಲ್ಲಿ ಏನು ಕೇಳಾಗ ಯಾವ ಅಧಿಕಾರಿಗಳು ಬಂದಿಲ್ಲ ಇಲ್ಲಿ.
ಇಲ್ಲಿ ಸಾವಿರಾರು ಜನ ಸೇರಿದ್ದೀರಲ್ಲ, ವ್ಯವಸ್ಥೆ ಹೆಂಗಿದೆ ಅಂತ ನಿಮ್ಗೆ?
ವ್ಯವಸ್ಥೆ ಏನಿಲ್ಲ ಇಲ್ಲಿ. ನೀರ್ ನೀರಿಟ್ಟವ್ರೆ, ನೀರನ್ನು ಇಟ್ಟವ್ರೆ ಇಲ್ಲಿ, ಲೈಟ್ ಹಾಕ್ಯವ್ರೆ, ಚೇರ್ ಹಾಕಿ ಚೇರ ಸಾಲದು ಚೇರು ಇಷ್ಟು ಸಾವಿರಾರು ಚೇರು, ಒಂದೂವರೆ ಸಾವಿರ ಜನಕ್ಕೆ ಎಲ್ಲಿ ಚೇರು?
ಊಟ ತಿಂಡಿ ಎಲ್ಲ ಹೆಂಗೆ ಕೊಡ್ರೆ? ಊಟ ತಿಂಡಿ
ಊಟ ತಿಂಡಿ ಏನಿಲ್ಲ ಅಣ್ಣ, ಅಲ್ಲಿ ನಮ್ಮಮ್ಮ ವ್ಯವಸ್ಥೆಯಲ್ಲಿ ಹೋಗಿ ಮಾಡ್ತಾರೆ. ನೀರಂತೂ ಇಟ್ಟವ್ರೆ, ನೀರಿಟ್ಟವ್ರೆ, ಶೌಚಾಲಯ ಇಲ್ಲ.
ಮಲಗಕ್ಕೆ ಏನ್ ಮಾಡ್ತೀರಿ?
ಮನೆಗಕ್ಕೆ ಏನಿಲ್ಲ ಹಿಂಗೆ ರೈ ರೈತಿನ ಬಾಳು ಅಧೋಗತಿಗೆ ಹೋಗಿ ಮಟ್ಟಿಗೆ ಇದ್ದೀವಿ ನಾವು. ದೇಶಕ್ಕೆ ಅನ್ನ ಕೊಡ್ತೀವಿ, ನಮಗ್ ತಿನ್ನಕ್ಕೆ ಇಲ್ವಲ್ಲ ಈಗ.
ಸರ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದ್ರು ನಾವ್ ಇಲ್ಲಿಗೆ. ಒಂಬತ್ತು ಗಂಟೆಯಿಂದ ಕ್ಯೂ ಹಾಕೊಂಡು ಕಲ್ಲು ಹಾಕೊಂಡು ಕಾಯ್ತಾ ಇದೀವಿ.
ನಂಬರ್ ಹಾಕೊಂಡು
ಮಧ್ಯಾಹ್ನ ಮತ್ತೆ ಸಂಜೆ ನೀರಿಲ್ಲ, ಊಟ ಇಲ್ಲ, ಏನಿಲ್ಲ. ನಮ್ಮ ವ್ಯವಸ್ಥೆ ಏನಾಗಬೇಕು? ರೈತರ ಗೋಳ ಕೇಳೋರು ಯಾರು? ಆ ತಾಲೂಕಿನ ಶಾಸಕರು ಒಂದ್ಸತಿ ಬರ್ತಾರೆ, ಮತ್ತೆ ಮನೆಗೆ ಹೋಗ್ತಾರೆ. ಪರಿಸ್ಥಿತಿ ಸೊಳ್ಳೆ ನಮ್ಮನ್ನು ಓಡಿಸಾಡ್ತವೆ, ನಿಲ್ಲಕ್ ಜಾಗ ಇಲ್ಲ. ಸಾವಿರದ ಇನ್ನೂರು ಜನ ಕಲ್ಲಿಟ್ಕೊಂಡು ಜನ ಕಾಯ್ತವ್ರೆ. ಆದ್ರೆ ಒಬ್ರು ಸಹ ಪರಿಸ್ಥಿತಿನ ನಮ್ಮನ್ನ ಕೇಳೋರಿಲ್ಲ ಇಲ್ಲಿ. ಇಲ್ಲಿ ಪರಿಸ್ಥಿತಿ ನಾವ್ ಏನ್ ಮಾಡೋದು ನೋಡಿ. ನಮ್ ರೈತರುಗಳನ್ನ ಕೇಳಿ ಅವ್ರ ಗೋಳ ಯಾರು ಹೇಳೋದು? ನಾವು ಹೇಳಕ್ಕೆ ಆಯ್ತಾ ಇಲ್ಲ, ಕೇಳರೆ ಬರ್ತಾ ಇಲ್ಲ. ಇಲ್ಲಿ ಪರಿಸ್ಥಿತಿ ಬಹಳ ಕಠೋರವಾಗೈತೆ. ಕೇಳೋರು ಯಾರು?
ಯಾರು ಅಧಿಕಾರಿಗಳು ಬಂದ್ರ ಮಾತಾಡಿದ್ರ?
ಅಧಿಕಾರಿಗಳು ಒಬ್ರು
ಯಾರೋ ಬಂದಲ್ಲ, ಮುಖ್ಯಮಂತ್ರಿ ಯಾರೋ
ನೀರಿಲ್ಲ ಕುಡಿಯಕ್ಕೆ. ನಾವು ದೇಶಕ್ಕೆ ಅನ್ನ ಕೊಡ್ತೀವಿ, ನಮಗೆ
ರೈತರು ಬಂದ್ರೆ
ಏನ್ ಉದ್ದೇಶಕ್ಕೆ ಬಂದಿದ್ದೀರಿ ಸರ್ ಇವತ್ತು?
ಕೊಬ್ಬರಿ ನೋಂದಾವಣೆ ಅಂತ ಹೇಳಿ ನಾಳೆ ಅಂತ
ಹಸಿರು ಶಾಲೆ ಹಾಕೊಂಡು ವಸೂಲಿ ಮಾಡಕ್ಕಾದ್ರೆ ಮುಂದಿರ್ತಾರೆ.
ರೈತರು ಅಷ್ಟೇ ರೈತ ಸಂಘದವರು.
ಇಲ್ಲಿ ರೈತರ ಕಷ್ಟ ಕೇಳಕ್ಕೆ ಒಬ್ರೇ ಒಬ್ರು ಯಾರೇ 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 ಒಬ್ರು ಇಲ್ಲಿ ಬಂದಿಲ್ಲ ನೋಡಿ. ನೀವೇ ಅರ್ಥ ಮಾಡ್ಕೋಬೇಕು.
ರೈತರು ರೈತ ಸಂಘದವ್ರು ಓಡಾಡ್ತಾರೆ ಅಷ್ಟು ಬಿಟ್ರೆ ಯಾವ್ದಾರು ಆದಾಯ ಬಂದ್ರೆ ಮಾತ್ರ ಬರೋದವರು. ಅದು ಬಿಟ್ರೆ ರೈತರ ಪರ ಯಾವತ್ತೂ ಬಂದಿಲ್ಲ. ರೈತ ಸಂಘ ಇತ್ತು ಹೋರಾಟ, ಕೊಡಲಿ ಚಂದ್ರಶೇಖರ್ ಇವರೆಲ್ಲ ಮಾಡ್ತಿದ್ರು ರೈತರ ಹೋರಾಟ. ಈಗ ಯಾರವ್ರು ಒಬ್ಬರಾರ ಬರ್ತಾರ? ಅದೇ ದುಡ್ಡು ಬಂದ್ರೆ ಆದಾಯ ಬಂದ್ರೆ ಓಡಾಡ್ತಾರೆ. ಅದು ಬಿಟ್ರೆ ರೈತರ ಪರ ಯಾವತ್ತೂ ಬಂದಿಲ್ಲ.
ಈಗ ನೋಡಿ, ಇಷ್ಟು ರೈತರು ಇಲ್ಲಿ ಗೊಂದಲ ಮಾಡ್ಕೊತಾರೆ. ಸಾವಿರ ಸಾವಿರದ ನಾನೂರು ಕಲ್ಲು, ಐದಾರು ಲೋಡ್ ಕಲ್ಲು ಮನಿಂದ ಊರಿಂದ ಕಲ್ಲು ತಂದು ಮಡಿಕೊಂಡು ಕ್ಯೂ ಅಲ್ಲಿ ನಿಂತಾರೆ. ಈಗ್ಲಾರ ಬಂದು ರೈತರಿಗೆ ನೋಡಿ ಈ ಪ್ರಕಾರ ಮಾಡ್ಕೊಂಡು ಹೋಗಿ ನೀವು ಹಿಂಗಂತ ಒಬ್ಬ ಮುಖಂಡರು ಸಹ ಬಂದಿಲ್ಲಿ ಹೇಳೋ ಸೌಜನ್ಯ ತೋರ್ಸೇ ಇಲ್ಲ ನೋಡಿ.
ಈಗ ಕಲ್ಲು ಏನ್ ಇಟ್ಟಿದಿರೋ ಕಲ್ಲಿನ ಮೇಲೆ ಏನ್ ನಂಬರ್ ಐತೋ ಅದೇ ಪ್ರಕಾರ ಸೀರಿಯಲ್ ಕೊಡ್ಲಿ.
ಏನಿವತ್ತು ಕೊಬ್ಬರಿಯ ನೆಪೆಟ್ ಇದು ಪರಿವರ್ತನೆ ಪುನರರ್ಪಣೆ ಆಗಿದೆ. ಹಿಂದೆ ಇದರಲ್ಲಿ ಎಲ್ಲ ಹೆಬ್ಬೆಟ್ಟು ಕೊಟ್ಟು ಇದು ಕೊಟ್ಟು ಎಲ್ಲ ರೆಡಿ ಮಾಡಿದ್ರು. ಆದರೆ tumkur ಜಿಲ್ಲೆಗೆ ಏನು ಉತ್ಪಾದನೆ ಇದೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪ್ರಕಾರ ಉತ್ಪಾದನೆ ಏನಿದೆ, ಉತ್ಪಾದನೆಯಲ್ಲಿ ಇಪ್ಪತ್ತೈದು ಪರ್ಸೆಂಟು ನಾವು ಕೊಡಬೇಕಾಯ್ತು ಕೋಟನ್ನು. ಈಗ tumkur ಜಿಲ್ಲೆಯಲ್ಲಿ ಹೈಯೆಸ್ಟ್ ಕೊಬ್ಬರಿ ಬೆಳೆಯೋದು tumkur ಜಿಲ್ಲೆ. hassan ಜಿಲ್ಲೆ ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಅಷ್ಟು ಕೊಬ್ಬರಿ ಇಲ್ಲ. ಅದರಿಂದ ಎಲ್ಲ ಜಿಲ್ಲೆಗೂ ಈ ತೋಟಗಾರಿಕೆ ಇಲಾಖೆ ಮಾಡಿರೋದು ಮೂವತ್ತು ಪರ್ಸೆಂಟು ಕೊಬ್ಬರಿ ಬರುತ್ತೆ ಅಂತ ಎಲ್ಲ ಎಂಟು ಜಿಲ್ಲೆಗೂ ಕಾಮನ್ ಆಗಿ ಮಾಡಿರೋದ್ರಿಂದ ಅದು ಪರಿಣಾಮವಾಗಿ ಹೋದ ನಮಗೆ ತುಂಬ ತೊಂದರೆ ಆಯಿತು. ಮತ್ತೆ ಲ್ಯಾಗಿನ್ ಕೊಡಬೇಕಾದ್ರೆ ಎಲ್ಲೆಲ್ಲಿ ಬೇಕೋ ಲಾಡ್ಜ್ನಲ್ಲಿ, ಚಪ್ಪಲಿ ಅಂಗಡಿಯಲ್ಲಿ, ಮತ್ತೆ ಮನೆ ಮನೆಗೆಲ್ಲ ಹೋಗಿ ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಜಿಲ್ಲೆನಲ್ಲಿ ಮಾಡಿದ್ರು. hassan ಮತ್ತೆ ಮಂಡ್ಯ ಮತ್ತೆ ಕೆಲವು ಕಡೆ ಇಲ್ಲೂ ಒಂದು ಐದು ಪರ್ಸೆಂಟ್ ನಡೀತು. ಆದರೆ ಹೆಚ್ಚಿನದಾಗಿ ನಡೀತು. ಅದಕ್ಕೋಸ್ಕರ ನಾವು ಎಮ್ ಎಲ್ ಎ ಹಿಡ್ಕೊಂಡು ಸಿ ಎಂ ಭೇಟಿಯಾಗಿ ಎಲ್ಲ ಮಿನಿಸ್ಟರ್ನೆಲ್ಲ ಭೇಟಿಯಾಗಿ ಇದನ್ನು ಕ್ಯಾನ್ಸಲ್ ಮಾಡಿಸಿ ಹೊಸದಾಗಿ ಏನು ನಿಜವಾಗಿ ರೈತರು ಕೊಬ್ಬರಿ ಬೆಳೆದವನು ಅವನಿಗೆ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತೆಲ್ಲ ಮಾಡಿದ್ವಿ. ಇವತ್ತು ಏನು ಅಂದ್ರೆ ನಾಳೆ ಎಂಟು ಗಂಟೆಗಿದೆ. ರೈತರು ಮುಗಿಲು ಬಿದ್ದುಬಿಟ್ಟು ರಾತ್ರಿ ಇವತ್ತು ಒಂದು ಗಂಟೆಯಿಂದಲೇ ಬಂದು ಒಂದೊಂದು ಲ್ಯಾಗಿನಲ್ಲಿ ಐನೂರು ಐನೂರು ಜನ ಮನಿಕತ್ತಾ ಇದ್ದಾರೆ. ಆದರೆ ಇದು ಸರ್ಕಾರ ಮಾಡಿದ ರೀತಿ ಸರಿ ಇಲ್ಲ. ಯಾಕಂದ್ರೆ ಒಂದು ಎಕರೆಗೆ ಆರು ಕ್ವಿಂಟಲ್ ಅಂತ ಕೊಡುವಾಗ ಮೂರು ಕ್ವಿಂಟಲ್ಗೆ ಹದಿನೆಂಟು ಕ್ವಿಂಟಲು, ಎರಡು ಕ್ವಿಂಟಲ್ ಎರಡು ಎಕರೆಗೆ ಹನ್ನೆರಡು ಕ್ವಿಂಟಲ್, ಹನ್ನೆರಡು ಕ್ವಿಂಟಲ್ ಕೊಡಬೇಕು ಅಂದಾಗ ಮತ್ತೆ ಮೂರು ಕ್ವಿಂಟಲ್ ಮೂರು ಎಕರೆ ಮೇಲ್ಪಟ್ಟು ಮಿನಿಮಮ್ ಮ್ಯಾಕ್ಸಿಮಮ್ ಹದಿನೈದು ಕ್ವಿಂಟಲ್ ಮಾಡಿದ್ದಾರೆ. ಆದರೆ ಒಬ್ಬ ರೈತಿಗೆ ಎರಡು ಎಕರೆ ಮೂರು ಎಕರೆ ಇದೆ ಅಂತ ಹೇಳಿ ಅವನಿಗೆ ಪಾಣಿ ಇದೆ ಮತ್ತು ಆಧಾರ್ ಕಾರ್ಡ್ ಇದೆ, ಅವ್ರು ಬಂದಿಲ್ಲ ಅಂತ ನೆಸಿಟಿ ಇಲ್ಲ. ಅವ್ರೇನಿದೆ ಎರಡು ಎಕರೆ ಇದ್ದಾಗ ಅವನ ಮೊಬೈಲ್ಗೆ ಅಟ್ಯಾಚ್ ಮಾಡಿಬಿಟ್ರೆ ಎರಡು ಎಕರೆ ಹನ್ನೆರಡು ಕ್ವಿಂಟಲ್ ನೀನು ತೊಗೊಂಡೋಗಿ ಹಾಕಪ್ಪ, ಮೂರು ಎಕರೆ ಇದೆ ಹದಿನೆಂಟು ಕ್ವಿಂಟಲ್ ಅಥವಾ ಮ್ಯಾಕ್ಸಿಮಮ್ ಹದಿನೈದು ಕ್ವಿಂಟಲ್, ಹದಿನೈದು ಕ್ವಿಂಟಲ್ ಹಾಕಿದರೆ ಅವನವನ ಪಾಣಿಗೆ ಅವನವನ ಖಾತೆಗೆ ಕರೆಕ್ಟಾಗಿ ಆಧಾರ್ ಪ್ರಕಾರ ಅಟ್ಯಾಚ್ ಮಾಡಿದರೆ ಇಲ್ಲಿ ಬಂದು ರಾತ್ರಿಯಲ್ಲಿ ಇಂಥ ಸಾಯಂದು ಗತಿ ಇಲ್ಲ, ಇದು ಬೇಕಾಗಿರಲಿಲ್ಲ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀತಿಯಿಂದಾಗಿ ರೈತರಿಗೆ ಏನು ಕೋಟ ಕೊಡಬೇಕಾಯ್ತು. ನಮ್ದೀಗ ಎಮ್ ಎಸ್ ಟಿ ರೈಟ್ ಇದೆ. ಎಮ್ ಎಸ್ ಪಿ ರೈಟಲ್ಲಿ ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತೋಟಗಾರಿಕೆ ಇಲಾಖೆಯವರು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇದನ್ನ ಕೇಂದ್ರ ಸರ್ಕಾರ ಒಂದು ಫಿಕ್ಸೆಡ್ ರೇಟ್ ಮಾಡಿಕೊಟ್ಟಿದ್ರೆ ನಮ್ಗೀಗ ಕಷ್ಟ ಬರ್ತಿಲ್ಲ. ಮತ್ತೆ ಏನು ಎಮ್ ಎಸ್ ಪಿಯನ್ನು ಯಾರು ಕೆಳಗಡೆ ಹಾಕ್ತಾರೋ, ಏನು ಎಮ್ ಎಸ್ ಪಿ ರೇಟು ಹದಿನಾರು ಸಾವಿರ ಕಮ್ಮಿ, ಯಾವನು ಈ ಮಾರ್ಕೆಟಲ್ಲಿ ವರ್ತಕರು ಕಮ್ಮಿ ಹಾಕ್ತಾರೋ ಅವ್ರಿಗೆ ಒಂದು ವರ್ಷ ಜೈಲು, ಒಂದು ಲಕ್ಷ ದಂಡ ಹಾಕೋದು ಅಂತ ಕಾನೂನು ತಂದಿದ್ರೆ M F C rate correct ಇರೋದು. ಏನಿವತ್ತು.
ನಾವು ಈ ಸ್ಥಿತಿ ಮಾಡಿಟ್ಟಿದ್ದೀರಲ್ಲ, ಬೆಳಗ್ಗೆ ಹಿಂಗೆ ಕಾಯ್ಕೊಂಡ್ ಕುಂತಿದೀವಲ್ಲ,
ನಮ್ಮ ಕೊಬ್ಬರಿನೇ.
ನಾವು ರೈತರಾಗಿ ಹಿಂಗ್ ಮಾಡ್ತಾ ಇದ್ದೀರಲ್ಲ, ನಾವ್ ಯಾಕೆ ಬೆಳಗಕ್ಕೆ ಹಾಕಿ ಕುತ್ಕೊಳ್ಳೋಣ, ನಾವ್ ಯಾಕೆ ಕುತ್ಕೋಬೇಕು?
ಕುತ್ಕೋಬೇಕು, ಒಟ್ಟಿಗಿಲ್ಲ ಏನಿಲ್ಲ.
ನಾವು ಒಟ್ಟಿಗೆಲ್ಲ ನಾವು ಬಂದು ಇಲ್ಲಿ ಇದ್ ಮಾಡ್ತಾ ಇದ್ದೀವಿ.
ಊರ್ ಯಾವ್ದು ನಿಮ್ದು?
ನಮ್ಮ ಸಿಂಗೇನಹಳ್ಳಿ.
ಹಾ,
ನಾವ್ ಯಾಕೆ ಹಿಂಗ್ ಇಷ್ಟೊಂಥರ ಹಿಂಸೆ ಕೊಡ್ತೀರಾ?
ಏನಕ್ ಬಂದಿದ್ರಿ ಈಗ?
ನಾವು ಕೊಬ್ಬರಿಗೋಸ್ಕರ ಬಂದಿದ್ದೀವಿ, ರೈತರಾಗಿ ಬಂದಿದ್ದೀವಿ.
ರೈತರಾಗಿ ನಾವು ಕೊಬ್ಬರಿಗೆ ಈ ಥರ ಕಾಯ್ತಾ ಇದ್ದೀವಿ.
ನಿಮ್ದು ಊರಮ್ಮ?
ನಮ್ಮದು ಸಿಂಗಿನಹಳ್ಳಿ,
ನೋಡಿ, ಯಾವ ತಾಲೂಕು?
ಚನ್ನಪಟ್ಟಣ.
ಚನ್ನಪಟ್ಟಣ ತಾಲೂಕು. ಈ ಈ ಸ್ಥಿತಿ ಮಾಡಿಟ್ಟಿದ್ದೀರಲ್ಲ, ಬೆಳಗ್ಗೆ ಹಿಂಗೆ ಕಾಯ್ಕೊಂಡ್ ಕುಂತಿದೀವಲ್ಲ,
ನಾವು ರೈತರಾಗಿ ಹಿಂಗ್ ಮಾಡ್ತಾ ಇದ್ದೀರಲ್ಲ, ನಾವ್ ಯಾಕೆ ಬೆಳಗಕ್ಕೆ ಹಾಕಿ ಕುತ್ಕೊಳ್ಳೋಣ?
ಕುತ್ಕೋಬೇಕು.
ನಾವು ಚಿಕ್ಕವರಿದ್ದಾಗೆಲ್ಲ ಓದ್ತಾ ಇದ್ವಿ, ಈ ತೆಂಗು ಬೆಳೆಯುವ ನಾಡಿದು ಅಂತ ಪದ್ಯದ ಸಾಲಿನಲ್ಲಿ ಬರ್ತಾ ಇತ್ತು. ಆದರೆ ತೆಂಗು ಬೆಳೆಗಾರರ ಪರಿಸ್ಥಿತಿ ಇವತ್ತು ಯಾವ ರೀತಿ ಇದೆ? ನಿಜಕ್ಕೂ ಕೂಡ ಹಗಲು ರಾತ್ರಿ ನಿದ್ದೆ ಇಲ್ಲದೆ, ಊಟ ಇಲ್ಲದೆ ಮಾರಾಟ ಮಾಡೋದೇ ಇಷ್ಟೊಂದು ಹರಸಾಹಸ ಅಂದ್ರೆ ಬೆಳೆಯೋದು ಇನ್ನೆಷ್ಟು ಕಷ್ಟ ಅಂತ ಗೊತ್ತಾಗತ್ತೆ. ಮಾತಾಡೋಣ, ಸತೀಶ್ ಅವರಿದ್ದಾರೆ ನಮ್ಮ ಸಂಪರ್ಕಕ್ಕೆ. ಸತೀಶ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ಸತೀಶ್ ಅವರೇ, ನೀವು ಅಲ್ಲೇ ಇದ್ದೀರಾ ನಾಫೆಡ್ ಖರೀದಿ ಕೇಂದ್ರದ ಮುಂದೆ?
ಹೌದು ಸರ್, ನಾಫೆಡ್ ಖರೀದಿ ಕೇಂದ್ರ ಮುಂದೆ ನಾನು ಕಲ್ಲು ಇಟ್ಕೊಂಡು ಕಾಯ್ತಾ ಇದ್ದೀನಿ
ಯಾವಾಗಿಂದ ಕಾಯ್ತಾ ಇದ್ದೀರಿ?
ಸರ್. ನಿನ್ನೆ ಒಂಬತ್ತು ಗಂಟೆಯಿಂದ ಕಾಯ್ತಾ ಇದ್ದೀನಿ.
ರಾತ್ರಿ ಒಂಬತ್ತು ಗಂಟೆಯಿಂದ?
ಅಲ್ಲ ಅಲ್ಲ ಸರ್, ಮಾರ್ನಿಂಗ್, ನಿನ್ನೆ ಮಾರ್ನಿಂಗ್ ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಕಲ್ಲು ಇಟ್ಕೊಂಡು ಕಾಯ್ತಾ ಇದ್ದೀನಿ
ಸೊ ಇಪ್ಪತ್ನಾಲ್ಕು ಗಂಟೆ ಆಗೋಯ್ತೀಗ
ಸರ್. ಇಪ್ಪತ್ನಾಲ್ಕು ಗಂಟೆ ಆಗೋಯ್ತು.
ಹ್ಮ್
ನೋಂದಾವಣೆ ತುಂಬಾ ವಿಳಂಬ ಆಗೋಯ್ತೆ.
ಹ್ಮ್ ಹ್ಮ್
ಒಂದೂವರೆ ಸಾವಿರ ಜನ ಆಲ್ರೆಡಿ ಕಲ್ಲಿಟ್ಕೊಂಡು ಕಾಯ್ತಾವ್ರೆ. ನಮಗೆ ಇಲ್ಲಿ ರೈತರು ಸರ್, ನಮ್ಮ ಊಟ ತಿಂಡಿ ಕಥೆನೇ ಇಲ್ಲ.
ಊಟ ತಿಂಡಿ ಕತೆ ಏನ್ ನಿಮ್ದು?
ನಾವು ರಾತ್ರಿನೋ ಮಾಡ್ಕೊಂಡು ಇವಾಗಂತೂ ಊಟ ತಿಂಡಿ ನೀರು ನೀರಿನ ಸಮಯ ನೀರಿಂದ ಒಂದು ಸಹಕಾರ ಇದೆ, ಊಟ ತಿಂಡಿದು ಏನೂ ಇಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಪರಿಸ್ಥಿತಿ ಹತ್ತು ಗಂಟೆ ಜನ, ಪ್ರತಿಯೊಬ್ಬ ಜನನು ಹತ್ತು ಗಂಟೆ ನೋಂದಾವಣೆ ಮಾಡಿಸ್ತವ್ರೆ. ಶಾಮಿಯಾನದ ಒಂದು ವ್ಯವಸ್ಥೆ ಆಗಿದೆ, ಊಟ ತಿಂಡಿದ್ದು ಏನೂ ಆಗಿಲ್ಲ ಸರ್ ಇಲ್ಲಿ.
ಓಕೆ, ನೋಂದಾವಣಿ ಮಾಡ್ಲಿಕ್ಕೆ ಇಷ್ಟೆಲ್ಲ ಕಷ್ಟಪಡ್ಬೇಕಾರ ಇವ್ರು ಏನ್ ಅಧಿಕಾರಿಗಳು ಇಂಥ ವ್ಯವಸ್ಥೆ ಮಾಡಿಟ್ಟಿದ್ದಾರೆ?
ಸರ್ ಅಧಿಕಾರಿಗಳು ಅವ್ರ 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 ಅಧಿಕಾರಿಗಳು ಸರ್ ಇಲ್ಲಿ ಬಂದು ಕಂಪ್ಯೂಟರ್ ಸಿಸ್ಟಮ್ ಆಪರೇಟರ್ ಬಿಟ್ರೆ ಅಧಿಕಾರಿಗಳೇ ಇಲ್ಲ ಇಲ್ಲಿ. ಪೊಲೀಸ್ನವರು ನಾವು ಜಾಸ್ತಿ ಮಾತಾಡಿದ್ರೆ ಲಾಠಿ ಏಟು.
ಓಕೆ,
ಪರಿಸ್ಥಿತಿನ ನಮ್ಗೆ ಆ ಥರ ಮಾಡ್ಯಾರ. ನಮಗೆ ನಾವು ಯಾಕೆ ರೈತರಾಗಿ ಹುಟ್ಟಿದೋ, ನಾವು ದೇಶಕ್ಕೆ ಯಾಕೆ ಅನ್ನ ಕೊಡ್ತಾ ಇದೀವಿ ಅನ್ನೋದು ನಮಗೆ ನಮಗೆ ಗೊಂದಲ ಆಗ್ಬಿಡುತ್ತೆ
ಮನೆ ಮನೆಯಿಂದನೋ ಕಲ್ಲು ಎತ್ಕೊಂಡ್ಬಂದ್ಬಿಟ್ಟಿದ್ದೀರಿ ಅಂತ ಇಟ್ ಇಡ್ಲಿಕ್ಕೆ.
ಸರ್. ಇಲ್ಲಿ ಏನಾಗಿದೆ ಅಂದ್ರೆ ಕಲ್ಲೇ ಸಿಗ್ತಾ ಇಲ್ಲ. ನಾವು ಕಲ್ಲು ಇಟ್ಕೊಳ್ಳಿಲ್ಲ ಅಂದ್ರೆ ನಮಗೆ ನೋಂದಾವಣೆ ಸಮಸ್ಯೆ ಆಯ್ತದೆ. ನಾವು ಅಲ್ಲಿ ಇದು ಚಕ್ಕೆ ಹಾಕಿ ನಿಂತ್ಕೋಬೇಕು. ಆ ಉದ್ದೇಶಕ್ಕೆ ಮನೆಯಿಂದಲೇ ಊರು ಊರಿಂದಲೇ ಕಲ್ಲು ತಗೊಂಬಂದು ಹಾಕತಾ ಇದೀವಿ.
ಹ್ಮ್ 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 ಈಗ ಪ್ರತಿ ಮನೆಯಲ್ಲೂ ಮನೆಯಿಂದಲೂ ಕೂಡ ಕಲ್ ತಗೊಂಡು ಬಂದಿದ್ದೀರಿ?
ಹೌದು ಸರ್, ಪ್ರತಿ ಮನೆಯಿಂದಲೂ ಅವ್ರವ್ರು ಏನು ನೋಂದಾವಣೆ ಮಾಡಿಸ್ಕೋಬೇಕು ಅವರೆಲ್ಲ ಕಲ್ಲು ತಗೊಂಡು ಕಲ್ಲು ಹಾಕೊಂಡು ಕಾಯ್ತಾವ್ರೆ
ಓಕೆ, ಅಲ್ಲ ಈ ರೀತಿ ಪರಿಸ್ಥಿತಿಲಿ ಯಾಕೆ ಇವರು ಇಂಥ ಅಧೋಗತಿಗೆ ತಲುಪಿಸಿದ್ರು? ಲಾ ಕಳೆದ ಬಾರಿ ಹೆಂಗಿತ್ತು
ಸರ್. ಕಳೆದ ಬಾರಿ ಭಾಳ ಸುಲಭವಾಗಿತ್ತು. ಜೊತೆಗೆ ಈಗ ಏನಂದ್ರೆ ಇವ್ರು ಮೆಟ್ರಿಕ್ ಟನ್ ಏನ್ ಜಾಸ್ತಿ ಮಾಡ್ಯಾರೆ ಅದೆಲ್ಲ ಸರ್ ತುಂಬಾ ರೈತಂಗೆ ಕೊಡ್ತಾ ತುಂಬಾ ಜಾಸ್ತಿ ಮಾಡ್ಬೇಕಾಯ್ತು, ಇವ್ರು ಮಾಡಿಲ್ಲ.
ಹ್ಮ್
ಜೊತೆಗೆ ಅದು ಹೇಳಕ್ಕೆ ಆಗಲ್ಲ ಬಿಡಿ ಸರ್ ರೈತರಿಗೆ ಎಷ್ಟು ನೋವು
ಈಗ ನಾಫೆಡ್ ಖರೀದಿ ಮಾಡ್ತಾ ಇದೆಯಲ್ಲ, ಪ್ರತಿ ಕ್ವಿಂಟಲ್ಗೆ ಎಷ್ಟು ಸಿಗುತ್ತೆ ನಿಮಗೆ?
ಸರ್. ನಮಗೆ ರಾಜ್ಯ ಸರ್ಕಾರದಿಂದ ಒಂದೂವರೆ ಸಾವಿರ, ಸೆಂಟ್ರಲ್ ಇಂದ ಹನ್ನೆರಡು ಸಾವಿರ ಅಂತ ಹೇಳ್ಯಾರೆ.
ಹಾ
ಬಟ್ ರಾಜ್ಯ ಸರ್ಕಾರದ್ದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಸೆಂಟ್ರಲ್ದಂತೂ ಹನ್ನೆರಡು ಸಾವಿರ ರೂಪಾಯಿ ಆಗ್ ಆಗುತ್ತೆ ಅಂತ ಮಾಡ್ತಾ ಇದೀವಿ.
ಓಕೆ, ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ.
ಹನ್ನೆರಡು ಸಾವಿರ ರೂಪಾಯಿ ಸಿಗುತ್ತೆ ಸರ್ ನಮಗೆ.
ಅದರಲ್ಲೇನೋ ಗ್ರೇಡ್ ವ್ಯವಸ್ಥೆ ಇರುತ್ತೆ ಅಂತ ಕೇಳ್ಪಟ್ವಿ ನಾವು.
ಸರ್ ಗ್ರೇಡ್ ವ್ಯವಸ್ಥೆ ಅಂದ್ರೆ ಉಂಡೆ ಕೊಬ್ಬರಿ ಹೋಳಿದ್ರೆ ತಗೊಳಲ್ಲ ಅವರು, ಮತ್ತೆ ಸೊಕ್ಕಿದ್ರೆ ತಗೊಳಲ್ಲ.
ಹ್ಮ್
ನಾವು ರೈತರು ಮತ್ತೆ ಅದನ್ನ ಕಂಡಮ್ ರೇಟಲ್ಲಿ ಮಾರ್ಬೇಕು, ತೀರಾ ಕಮ್ಮಿ ದರದಲ್ಲೇ ಮಾರ್ಬೇಕು ಅದನ್ನ ಎಕ್ಸ್ಟ್ರಾ ಅಂಗಡಿಗಳಿಗೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ನೋವು ಭಾರಿ ಇದೆ.
ಅಂದ್ರೆ ಇವರು ಉತ್ತಮ ಗುಣಮಟ್ಟದ ಕೊಬ್ಬರಿ ಮಾತ್ರ ಖರೀದಿ ಮಾಡ್ತಾರೆ, ಅದರಲ್ಲೂ ಗ್ರೇಡಿಂಗ್ ವ್ಯವಸ್ಥೆ ಮಾಡ್ತಾರೆ.
ಹೌದು ಸರ್, ಹೌದು ಸರ್, ಗ್ರೇಡಿಂಗ್ ವ್ಯವಸ್ಥೆ ಮಿಷಿನ್ ಇಟ್ಕೊಂಡಿರ್ತಾರೆ, ಅದು ಚುಚ್ಬಿಡ್ತಾರೆ, ಅದೇನಾರ ಪರ್ಸೆಂಟೇಜ್ ತೋರಿಸಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತಾರೆ ಸರ್.
ಹಾ
ಇವತ್ತು ನಾವು ಇಪ್ಪತ್ನಾಲ್ಕು ಗಂಟೆ ಕಾದಿದ್ವಿ. ಮತ್ತೆ ಇದಲ್ದಲ್ಲೇ ನೆಕ್ಸ್ಟು ಈ ಕೊಬ್ಬರಿ ತಗೊಂಬಂದಾಗ ಆರ್ ಎಮ್ ಸಿಗೆ ಮತ್ತೆ ಅವತ್ತು ಎಷ್ಟು ಗಂಟೆ ಟೈಮ್ ಕಾಯ್ಬೇಕು, ಎಷ್ಟು ದಿವಸ ಕಾಯ್ಬೇಕು ಅಂತ ಗೊತ್ತಿಲ್ಲ ಸರ್ ಅದು.
ಹ್ಮ್ ಬರೀ ನೋಂದಾವಣೆ ಮಾಡ್ಲಿಕ್ಕೇನೆ ಇಷ್ಟೊತ್ತು.
ಹೌದು ಸರ್, ನೋಂದಾವಣೆ ಮಾಡೋಕ್ಕೆ ಇಪ್ಪತ್ನಾಲ್ಕು ಗಂಟೆ ಆದರೂ ಆಗಿಲ್ಲ ನಮ್ದು. ಇವ್ ನಾಳೆ ಇವತ್ತು ಸಂಜೆ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನ ಕರಿ ಖರೀದಿ ತಾಂಬಂದಾಗ ಕೊಬ್ಬರಿ ತಾಂಬಂದಾಗ ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ ಸರ್.
ಅಲ್ಲ, ಕೊಬ್ಬರಿ ಬೆಳೆಯೋರು ಬಹಳ ಶ್ರೀಮಂತರು ಅಂತೆಲ್ಲ ಹಿಂದೆಲ್ಲ ಮಾತಾಡ್ತಾ ಇದ್ರು. ಈಗ ನೋಡಿದ್ರೆ ತೆಂಗು ಬೆಳೆಗಾರರೇ ಬಹಳ ಬೀದಿಗೆ ಬಿದ್ದಂಗೆ ಆಗ್ಬಿಟ್ಟಿದೆ.
ಸರ್ ಹಂಡ್ರೆಡ್ ಪರ್ಸೆಂಟ್ ಬೀದಿ ಬಂದಾಗೋಯ್ತೆ. ವಿಧಿ ಇಲ್ಲದ ಬದುಕಿಗೋಸ್ಕರ ನಮ್ಮ ಹೋರಾಟ ನಡೀತಿದೆ ಸರ್ ಇಲ್ಲಿ.
ಹಾ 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 ಹಾ
ಸರ್ಕಾರ ಅವರು ಗಮನಕ್ಕೆ ತಗೊಂಡು ಅದ್ರ ಬಗ್ಗೆ ಏನ್ ಮಾಡ್ಬೇಕು ಅಂತ ಮಾಡ್ಬೇಕು. ಅವ್ರು ಏನ್ ಮಾಡ್ತಾವ್ರೆ, ಬರೀ ರಾಜಕಾರಣ ಮಾಡ್ತಾವ್ರೆ, ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕೆ ಹೋರಾಟ ಮಾಡ್ತಾವ್ರೆ. ನಮ್ಮ ಬದುಕನ್ನ ಯಾರು ನೋಡ್ತಾ ಇಲ್ಲ.
ಹ್ಮ್ ಅಲ್ಲ, ಈಗ ರೈತರ ಮನೆ ಬಾಗಿಲಿಗೆ ನಾವು ಸರ್ಕಾರ ತಗೊಂಬಂದ್ಬಿಡ್ತೀವಿ, ಆಡಳಿತ ತಗೊಂಡ್ಬಿಡ್ತೀವಿ ಅಂತೆಲ್ಲ ಮಾತಾಡ್ತಾರಲ್ಲ, ಈ ನೋಂದಾವಣಿ ಪ್ರೊಸೆಸ್ಸನ್ನೇ ನಿಮ್ಮ ರೈತರ ಮನೆಗಳಿಗೆ ಬಂದು ನೋಂದಾವಣಿ ಮಾಡ್ಕೋಬೇಕು ಇವರು.
ಸರ್ ಮಾಡಿಸ್ಬೇಕು ಸರ್. ಪಂಚಾಯತಿ ಪ್ರತಿ ಪಂಚಾಯತಿಗೂ ಕೊಡ್ಬೋದ ಕೊಡ್ಬೋದಾಯ್ತು ಸರ್ ಇವರು.
ಹಾ
ಪಂಚಾಯತಿ ಮನೆ ಪಂಚಾಯತಿಗಾರ ಕೊಡ್ಬೋದಾಯ್ತು, ಗ್ರಾಮವನ್ಗಾರ ಕೊಡ್ಬೋದಾಯ್ತು ಸರ್.
ಹ್ಮ್
ಇವತ್ತು ಒಂದು ನೀವು ವಿಡಿಯೋ ನೋಡ್ಬೇಕು ಎಷ್ಟು ಮಟ್ಟಿಗೆ ಇಲ್ಲಿ ಸಮಸ್ಯೆ ಇದೆ ಅಂತ
ಎಲ್ಲಿ ನೋಡ್ತಾ ಇದ್ದೀವಿ ನಾವು, ತೋರಿಸ್ತಾ ಇದ್ದೀವಿ ಕೂಡ ಟಿವಿಯಲ್ಲಿ.
ಸರ್. ಊಟ ಇಲ್ಲ ಸರ್, ತಿಂಡಿ ಟಿಫನ್ ಇಲ್ಲ ಸರ್ ನಮ್ಗೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಟಿಫನ್ ಇಲ್ಲ ನಮಗೆ. ನಮ್ಮ ಪರಿಸ್ಥಿತಿ ಏನಾಗಿರ್ಬೋದು
ಹ್ಮ್ ಹ್ಮ್ ಮಹಿಳೆಯರು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ
ಸರ್. ಹೆಣ್ಣು ಮಕ್ಕಳು ತುಂಬಾ ಇದ್ದಾರೆ, ಗಂಡು ಗಂಡು ಮಕ್ಕಳ ಜೊತೆಗೆ ಚಕ್ಕೆ ಹಾಕೊಂಡು ನಿಂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅವ್ರಿಗೆ.
ಹ್ಮ್ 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 ಹ್ಮ್
ಕೊಬ್ಬರಿ ಯಾರು ಬೆಳೆದರೆ ಅವ್ರಿಗೆ ಘನಘೋರ ಸ್ಥಿತಿ ಬಂದಿದೆ ಇವತ್ತು.
ಅಲ್ಲ, ಕೊಬ್ಬರಿ ಬೆಳೆಯೋದು ಎಷ್ಟು ಕಷ್ಟನೋ, ತೆಂಗು ಬೆಳೆಯೋದು ಎಷ್ಟು ಕಷ್ಟನೋ, ಅದನ್ನ ಮಾರೋದು ಅಷ್ಟೇ ಕಷ್ಟ ಪಡ್ಬೇಕ ರೈತ.
ತುಂಬಾ ಕಷ್ಟ ಬಂದು ಹೋಗ್ಬಿಡ್ತಾರೆ ಇವತ್ತು.
ಹಾ, ರೈತನಿಗೆ ಪ್ರತಿಯೊಂದು ಕಷ್ಟ.
ಅದನ್ನ ಹೇಳ್ ಖಂಡಿತ ಅದನ್ನ ಹೇಳಕ್ಕೆ ದುಃಖ ಬರ್ತದೆ ಕೊಬ್ಬರಿ ವಿಚಾರ
ಹ್ಮ್ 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 ಈಗ ಈಗ ನೋಂದಾವಣಿ ಆಗ್ಬೇಕು ಅಂತ ಹೇಳಿದ್ರೆ ಎಷ್ಟೊತ್ತು ಕಾಯ್ಬೇಕು ನೀವೇನು?
ಸರ್. ನಾನು ಕನಿಷ್ಠ ಅಂದ್ರೆ ಸಂಜೆ ನಾಲ್ಕರಿಂದ ಐದು ಗಂಟೆ ಆಗುತ್ತೆ ಸರ್ ನನ್ನ ನೋಂದಾವಣೆ, ನಂದು ನೋಂದಾವಣೆ ಮಾಡೋಕ್ಕೆ
ಬಿಸಿಲಲ್ಲಿ ನಿಂತ್ಕೊಂಡಿದ್ದೀರಾ, ನಿಮ್ಗೆ ಏನಾದ್ರು ಇದೆಲ್ಲ ಹಾಕಿದಾರ ಟೆಂಟ್ ಗಿಂಟೆಲ್ಲ?
ಸರ್. ಇಲ್ಲ, ಇಲ್ಲಿ ಏನು ಅಂದ್ರೆ ಸ್ಥಳೀಯ ಶಾಸಕರು ಒಂದು ಶಾಮಿಯಾನ ವ್ಯವಸ್ಥೆ, ನೀರು ವ್ಯವಸ್ಥೆ ಮಾಡ್ಯಾರೆ, ಅದೊಂದು ಮಾಡ್ಯಾರೆ.
ಹ್ಮ್
ಬಟ್ ಇನ್ನು ಬೇರೆ ಥರದ ಏನೂ ನಡೆದಿಲ್ಲ ಇಲ್ಲಿ.
ಓಕೆ, ಅಂದ್ರೆ ನೀವು ಸಂಜೆ ನಾಲ್ಕು ಗಂಟೆವರೆಗೂ ಕಾಯಲೇಬೇಕು ಹಂಗಂದ್ರೆ?
ಇಲ್ಲಿ ಹ್ಞೂ ಸರ್, ಹತ್ಕೊಂಡು ಹೊಟ್ಟೆ ಊಟ ಇಲ್ಲದೆ ಕಾಯ್ತು.
ಹ್ಮ್ ನೀವು ಊಟ ತರಕ್ಕೆ ಹೋದ್ರೆ ಇಲ್ಲಿ ಯಾರೋ ಬಂದು ಇನ್ನು ಬೇರೆಯವರೆಲ್ಲ ಬಂದು ಕೂತ್ಕೊಂಡ್ಬಿಡ್ತಾರೆ.
ಹೌದು, ಹಾಂ, ಕಲ್ ಮೇಲೆ ಬೇರೆ ಬಂದು ಕೂತ್ಕೊಬಿಡ್ತಾರೆ, ಬಿಟ್ಟು ಬಿಟ್ಟು ಹೋಗಂಗಿಲ್ಲ.
ಹಾ ಹಾ ಆ ಕಲ್ ತೆಗೆದು ಬಿಡ್ತಾರೆ ಅಂತ.
ಹಾಂ, ಕಲ್ ತೆಗೆದು ಬಿಡ್ತಾರೆ, ಬಿಟ್ಟು ಹೋಗಂಗಿಲ್ಲ ಸರ್.
ಓಕೆ.
ಅದೊಂದು ರೈತರ ನೊಂದ ನೊಂದ ಮಾತಿದು.
ಹ್ಮ್ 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 ನೋಡ ಸತೀಶ್ ಅವರೇ, ನಿಮ್ಮ ಸಮಸ್ಯೆಯನ್ನ ಸಂಬಂಧಪಟ್ಟವರಿಗೆ ತರುವಂತ ಪ್ರಯತ್ನವನ್ನ ನಾವು ಕೂಡ ಮಾಡ್ತಾ ಇದ್ವಿ. ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅಲ್ಲಿನ ತೆಂಗು ಬೆಳೆಗಾರರ ಪರಿಸ್ಥಿತಿ. ತೆಂಗು ಬೆಳೆಗಾರರು ಹಗಲು ರಾತ್ರಿ ನಿದ್ದೆಯನ್ನು ಬಿಟ್ಟು, ಊಟವನ್ನು ಬಿಟ್ಟು ಹಿಂಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಅಚ್ಚರಿ ಅಂತ ಅನ್ಸುತ್ತೆ. ತೆಂಗು ಬೆಳೆಗಾರರ ಪರಿಸ್ಥಿತಿ ಈ ಅಧೋ ಗತಿಗೆ ಹೋಗಿದೆ ಅಂತ ಹೇಳಿದ್ರೆ hassan ಮತ್ತು tumkur ಜಿಲ್ಲೆಯ ತೆಂಗು ಬೆಳೆಗಾರರು ಇಂಥ ಸ್ಥಿತಿಗೆ ಬಂದು ತಲುಪಿದ್ದಾರೆ.
ನಾಫೆಡ್ನಿಂದ ಅಂತ ಹೇಳಿ ನೋಂದಾವಣೆ ಪ್ರಕ್ರಿಯೆಯನ್ನ, ನೋಂದಣಿ ಪ್ರಕ್ರಿಯೆಯನ್ನ ಶುರು ಮಾಡಿದ್ದಾರೆ. ನೋಂದಣಿ ಪ್ರಕ್ರಿಯೆ ಇಷ್ಟೊಂದು ನೋವಿನ ಪ್ರಕ್ರಿಯೆ ಆಗಬಾರ್ದಾಗಿತ್ತು. ಇದು ನೋವಿನ ಪ್ರಕ್ರಿಯೆ, ಇದು ನೋಂದಣಿ ಪ್ರಕ್ರಿಯೆ ಅಲ್ಲ. ಎಲ್ಲಿವರೆಗೆ ರೈತ ಸಹನೆಯಿಂದ ಇಟ್ಟುಕೊಂಡು ಕಾಯ್ಲಿಕ್ಕೆ ಸಾಧ್ಯವಾಗುತ್ತೆ? ರೈತರು ನಿಜಕ್ಕೂ ಕೂಡ ಅನುಭವಿಸ್ತಾ ಇದ್ದಾರೆ. ಊಟ ಇಲ್ಲ, ನೀರಿಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಕಲ್ಲಿಟ್ಕೊಂಡು ನಾವು ಮತ್ತೆ ಹೇಳ್ಕೊಳ್ಳೋಕ್ಕೆ ಇದು ರೈತರ ದೇಶ, ರೈತರಿಂದಲೇ ನಾವು, ರೈತ ಈ ದೇಶದ ಬೆನ್ನೆಲುಬು, ರೈತ ಈ ದೇಶದ ಅನ್ನದಾತ, ಜೈ ಜವಾನ್ ಜೈ ಕಿಸಾನ್, ಇಂಥ ಎಲ್ಲ ಬೊಗಳೆ ಮಾತುಗಳಿವೆಲ್ಲವೂ ಕೂಡ. ನಿಜಾರ್ಥದಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತೀವಲ್ಲ, ಇಲ್ಲಿ ಕಿಸಾನ್ ರಸ್ತೆ ಮಧ್ಯೆ ನಿಂತ್ಕೊಂಡಿದ್ದಾನೆ ಕಿಸಾನ್, ಊಟ ನೀರಿಲ್ಲದೆ ನಿಂತ್ಕೊಂಡಿದ್ದಾನೆ ಕಿಸಾನ್. ರಾತ್ರಿ ಹಗಲು ಬಿಸಿಲು ಚಳಿ ಏನನ್ನೂ ಲೆಕ್ಕಿಸದೆ ರೈತ ತಾನು ಬೆಳೆದಂತ, ತಾನು ಬೆವರು ಸುರಿಸಿ ಬೆಳೆದಂತ ಬೆಳೆಯನ್ನ ಬೆಳೆಯ ಮಾರಕ್ಕಾಗದೆ ಹೀಗೆ ಸರ್ಕಾರ ಏನೋ ಖರೀದಿ ಮಾಡುತ್ತೆ, ನಾಲ್ಕು ಕಾಸಾಗುತ್ತೆ, ಅಟ್ಲೀಸ್ಟ್ ನಾವು ಖರ್ಚು ಮಾಡಿರುವ ದುಡ್ಡಾದ್ರೂ ನಮ್ಗೆ ಬರುತ್ತೆ, ಆ ನಂಬಿಕೆಯನ್ನು ಇಟ್ಕೊಂಡು ಬಂದ್ರೆ ಹಗಲು ರಾತ್ರಿ ಈ ರೀತಿ ವನವಾಸ ಇದು, ವನವಾಸ ಇದು. ತೆಂಗು ಬೆಳೆಗಾರರು ನೋಡಿ, ಸೋಕಾಲ್ಡ್ ಅಲ್ಲೆಲ್ಲ ಹೇಳ್ತಾ ಇದ್ರು ಕೆಲವಷ್ಟು ಜನ, ಅವರ ಮಾತುಗಳನ್ನೇ ಹೇಳೋದಾದ್ರೆ ಎಲ್ಲಿದ್ದಾರೆ ರೈತರ ಪರವಾಗಿ ಧ್ವನಿ ಮೊಳಗಿಸುವಂತ ಹೋರಾಟಗಾರರು ಎಲ್ಲಿದ್ದಾರೆ ಅಂತ ಪ್ರಶ್ನೆ ಕೇಳ್ತಾ ಇದ್ರು ಅವರು. ರೈತರ ಸಮಸ್ಯೆಗಳಿಗೆ ಬರದೆ ರಾಜಕೀಯ ಸನ್ನಿವೇಶದಲ್ಲಿ ಮಾತ್ರ ಬರ್ತಾರೆ ಕೆಲವಷ್ಟು ಜನ ಅಂತ ಹೇಳಿ ಅಲ್ಲಿನ ಜನ ಮಾತಾಡ್ತಾ ಇದ್ದಾರೆ. ನಿಜವಾದ ರೈತ ಮಾತಾಡ್ತಾ ಇದ್ದಾನೆ, ನಮ್ಮ ಸಮಸ್ಯೆಗಳು ಕೇಳೋರು ಯಾರು ಅಂತ. ರೈತರು ಮನಸ್ಸು ಮಾಡಿದ್ರೆ ಒಂದು ಸರ್ಕಾರವನ್ನ ಬೀಳಿಸ್ತಾರೆ, ಮತ್ತೊಂದು ಸರ್ಕಾರವನ್ನ ತರ್ತಾರೆ. ರೈತರ ಆ ಶಕ್ತಿ ಇಡೀ ದೇಶಕ್ಕೆ ಗೊತ್ತು. ಆದ್ರೆ ರೈತರನ್ನ ಈ ರೀತಿ ನಡೆಸ್ಕೊಳ್ಳೋದಿದೆಯಲ್ಲ, ನಿಜಕ್ಕೂ ಕೂಡ ಇದು ಶೋಚನೀಯ, ಅಮಾನವೀಯ. ಇದು ಅಧಿಕಾರಿಗಳಿಗೆ ಕಿಂಚಿತ್ತಾದರೂ ಕಾಳಜಿ ಕನಿಕರ ಇದ್ರೆ ಇದಕ್ಕೊಂದು ಬದಲಿ ವ್ಯವಸ್ಥೆ ಮಾಡಬೇಕಾಗತ್ತೆ. ಏನ್ ಟೆಕ್ನಾಲಜಿ ಮುಂದುವರೆದಿದೆ ನಮ್ದು, ತುಂಬಾ ಟೆಕ್ನಾಲಜಿ ಮುಂದುವರೆದಿದೆ ಅಂತ ಹೇಳ್ಕೊಳ್ತೀವಿ. ಆದ್ರೆ ನೋಂದಣಿ ಪ್ರಕ್ರಿಯೆಯನ್ನ ನಾವು ಅದೇ ಟೆಕ್ನಾಲಜಿಯನ್ನು ಬಳಸಿ ಸುಲಭ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮನೆ ಮನೆಗೂ ಕಳಿಸಿ, ತೆಂಗು ಬೆಳೆಗಾರ ಮನೆ ಮನೆಗೂ ಕಳಿಸಿ ನೀವು ನೋಂದಣಿ ಮಾಡ್ಕೊಳ್ಳಿ, ಇಲ್ವಂತೆ. ಎಸ್, ಇದೀಗ ಶರತ್ ಅವರಿದ್ದಾರೆ, ಅವರು ಕೂಡ ತೆಂಗು ಬೆಳೆಗಾರರು. ಶರತ್ ಅವರು ನಮಸ್ಕಾರ.
ಶರತ್ ಅವ್ರ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಿದೆ ಕೇಳಿಸ್ತಿದೆ ಸರ್.
ಎಲ್ಲಿ ಅವರು ನೀವು?
ನಾವು ಚನ್ನರಾಯಪಟ್ಟಣದವರು
ಚನ್ನರಾಯಪಟ್ಟಣದವರು. ನೀವು ಯಾವತ್ತಿಂದ ಕಾಯ್ತಾ ಇದ್ದೀರಿ?
ಸರ್. ನಿನ್ನೆ ಬೆಳಗ್ಗೆ ಎಂಟು ಗಂಟೆಯಿಂದ ನಿಂತಿದ್ದೀವಿ ಕ್ಯೂ ಅಲ್ಲಿ.
ಇಪ್ಪತ್ತಾರು ಗಂಟೆ ಆಯ್ತು ಈಗ.
ಹಾಂ, ಖಂಡಿತ ಸರ್. ಇಲ್ಲಿ ಊಟ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ನೀರು ವ್ಯವಸ್ಥೆ ಇಲ್ಲ.
ಹ್ಮ್
ಆಮೇಲೆ ಏನು ಅಂದರೆ ಈಗ ತೆಂಗು ಬೆಳೀತಾ ಇರೋದೇ ನಾಲ್ಕರಿಂದ ಐದು ಜಿಲ್ಲೆ ಕರ್ನಾಟಕದಲ್ಲಿ.
ಹೌದು.
ಐದು ಜಿಲ್ಲೆ, ನಾಲ್ಕರಿಂದ ಐದು ಜಿಲ್ಲೆ, ಐದು ಜಿಲ್ಲೆಗೆ ಈಗ ಬೆಳೆಗ ಈ ಬೆಳೆಗಾರರಿಗೆ ಸರಿಯಾದ ಐದು ಜಿಲ್ಲೆ ಬೆಳೆದೇ ವ್ಯವಸ್ಥೆ ಇಲ್ಲ ಅಂತ ಅಂದರೆ ಟೋಟಲ್ ಎಲ್ಲ ಜಿಲ್ಲೆಲೂ ಈ ಥರ ಆದಾಗ ಬೆಳೆ ಬೆಳೆದ್ರೆ ಮುಂದಕ್ಕೆ ಏನು ಅನ್ನೋದೇ ಯೋಚನೆ ಆಗಿದೆ ಈಗ.
ಹ್ಮ್ ಹ್ಮ್ ತೆಂಗು ಬೆಳಿಬೇಕಾ ಬೇಡವಾ ಅಂತ ಯೋಚನೆ ಮಾಡ್ಬೇಕಾಗಾದ್ರೆ
ಯಾಕೆಂದ್ರೆ ಇದೊಂಥರ ನಮ್ಮ ನಮ್ಮ ಬದುಕಿನ ಬೆಳೆ ಇದು ಖಂಡಿತ ಇದು.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ನಮ್ಮ ಜಿಲ್ಲೆಗಳಿಗೆ ಬದುಕಿನ ಬೆಳೆ ಇದು. ಇದು ಬಿಟ್ರೆ ಆಧಾರ ಬೇರೆದಿಲ್ಲ ನಮಗೆ, ಆಲ್ಟರ್ನೇಟು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಏನಾಗಿದೆ ಅಂದ್ರೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಸೆಂಟ್ರಲ್ ಅವ್ರ ಹತ್ರ ಅನ್ಯೂನ್ಯವಾಗಿ ಇದ್ರ ಬಗ್ಗೆ ಮಾತಾಡಿ, ಸಿದ್ದರಾಮಯ್ಯನವರೇ ಸರಿ ಮಾತಾಡಿ ಅನ್ಯೂನ್ಯವಾಗಿ ಇದನ್ನ ಯಾವ ಟೈಪ್ ಬಗೆಹರಿಸ್ಬೋದು ಅನ್ನೋದು ಇದು ಮಾಡಿದ್ರೆ ನಮ್ಮ ತೆಂಗು ಬೆಳೆಗಾರರಿಗೆ ಭಾರಿ ಅನುಕೂಲ ಆಗುತ್ತೆ ಇದು.
ಹ್ಮ್ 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 ಖಂಡಿತ. ಚನ್ನರಾಯಪಟ್ಟಣ, ಅರಸೀಕೆರೆ, ತಿಪಟೂರು ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಬೆಳಿತೀರಿ ನೀವು.
ಹೌದು ಹೌದು ಸರ್, ಇಲ್ಲಿ
ಬೇರೆ ಬೇರೆ ದೇಶಕ್ಕೆ ಬೇರೆ ಬೇರೆ ದೇಶಕ್ಕೂ ಕಳಿಸುವಷ್ಟರ ಮಟ್ಟಿಗೆ ಬೆಳಿತೀರಿ ನೀವು.
ಖಂಡಿತ ಖಂಡಿತ ಸರ್. ಈಗ ಒಂದ್ ಎಳ್ನೀರಿಗಿಲ್ಲ ಬೇರ್ಲೆ ಕೊಬ್ಬರಿಗಿಲ್ಲ ಅಂದಾಗ ನಮ್ ಕೊಬ್ಬರಿ ಹಾಕೊಂಡು ನಮಗ್ ಭಾರಿ ಇದಾಯ್ತಾ ಇದೆ.
ಹಾ
ಆಮೇಲೆ ಏನು ಅಂದ್ರೆ ಇಲ್ಲಿ ಸರಿಯಾದ ವ್ಯವಸ್ಥೆನೇ ಇಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಬರೀ ಒಂದ್ ಸಿಸ್ಟಮ್ ಇಟ್ಟಾರೆ, ಒಂದು ಸಾವಿರ ಒಂದೂವರೆ ಸಾವಿರ ಜನ ಬರೀ ಕಲ್ಲು ಮಡಿಕೊಂಡು ನೆಲ್ಲಲ್ಲಿ ನೆಳ್ಳಲ್ಲಿ ನಿಂತಾರೆ. ಕಲ್ಲಿಗೆ ಸರ್ತಿ ಸಾಲಲ್ಲಿ ಕಲ್ಲು ಮಡಿಕೊಂಡು ನೆಳ್ಳಲ್ಲಿ ನೆಳ್ಳಲ್ಲಿ ನಿಂತಾರೆ ಈಗ
ಹ್ಮ್ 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 ಹ್ಮ್
ಸರ್ತಿ ಸಾಲಲ್ಲಿ. ವಿಚಾರ ಏನು ಅಂದ್ರೆ ಇಲ್ಲಿ ಸ ನೀರ್ ವ್ಯವಸ್ಥೆನೇ ಇಲ್ಲ. ಈಗ ಕಲ್ಲು ಬಿಟ್ಟು ಎದ್ದೋದ್ರೆ, ನೀರ್ ಕುಡಿಯಕ್ಕೆ ಎದ್ದೋದ್ರೆ ಬೇರೆಯವ್ರು ಬಂದು ಇದ್ ಮಾಡ್ತಾರೆ.
okay,
ಪಾಪ ಅವರು ನಮ್ಮಂಗೆ ರೈತರಲ್ವ ಸರ್.
correct correct correct.
ಊಟದ ಊಟದ ವ್ಯವಸ್ಥೆ ಇಲ್ಲ.
ಓಕೆ,
ನೈಟಿಂದ ಸೊಳ್ಳೆ ಆಗ್ಲಿ ಇದಾಗ್ಲಿ ಕಡಿಸ್ಕೊಂಡು ಇಲ್ಲಿ ಸಾಯ್ತಾ ಬಿದ್ದಿದ್ದೀವಿ.
ನೋಡಿ ಅಲ್ಲಿ ಹಗಲು ರಾತ್ರಿ
ಈಗ ಬೆಳಗ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗಿರೋದು ಬರೀ ಮೂವತ್ತು ಜನ ಮಾಡಿದಾರೆ ನಮ್ಮ ಚನ್ನರಾಯಪಟ್ಟಣ ಕಸ್ಬಾ ಹೋಬ್ಳಿಲಿ, ಚನ್ನರಾಯಪಟ್ಟಣದ ಕಸ್ಬಾ ಹೋಬ್ಳಿಲಿ ಬರೀ ಮೂವತ್ತು ಜನ ಆಗೈತೆ ಈಗ ಎಂಟ್ರಿ. ಇನ್ನೂ ಸಾವಿರದ ಆರ್ನೂರು ಜನ ಕಲ್ಲಲ್ಲಿ ನಿಂತಾರೆ ಈಗ ಕಲ್ಲು ಮಡಿಕೊಂಡು.
ಬೆಳ ಬೆಳಿಗ್ಗೆಯಿಂದ ಬೆಳಿಗ್ಗೆ ಹತ್ತು ಗಂಟೆಯಿಂದ ನೀವು ಲೆಕ್ಕ ಹೇಳ್ತಾ ಇದ್ದೀರಾ ಹೆಂಗೆ?
ಬೆಳಗ್ಗೆ ಎಂಟು ಗಂಟೆಯಿಂದ ಲೆಕ್ಕ ಇದು. ಅಂದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ಎಂಟ್ರಿ ಆಯ್ತಿರೋದು, ಜನ ನಿಂತಿರೋದು ನಿನ್ನೆ ಬೆಳಗ್ಗೆ ಎಂಟು ಗಂಟೆಯಿಂದ ನಿಂತಿರೋದು ಜನ.
ಸರಿ, ಈಗ ಎಂಟು ಗಂಟೆಯಿಂದ ಈಗ ಹನ್ನೊಂದು ಗಂಟೆ ಆಗ್ತಾ ಇದೆ, ಹತ್ತುವರೆ ಆಗ್ತಾ ಇದೆ, ಅಂದ್ರೆ ಎರಡೂವರೆ ಗಂಟೆಯಲ್ಲಿ ಬರೀ ಮೂವತ್ತು ಜನದ ಮಾಡಿದ್ದಾರೆ ಅವರು.
ಬರೀ ಮೂವತ್ತು ಜನ ಆಗೈತೆ ಅಷ್ಟೇ. ಒಂದೇ ಸಿಸ್ಟಮ್ ಇಟ್ಟಿದ್ದಾರೆ, ಬರೀ ಒಂದ್ ಸಿಸ್ಟಮ್ ಅಲ್ಲಿ ಏನ್ ಮಾಡಕ್ಕಾಗುತ್ತೆ ಸರ್?
ಹಾ ಹಾ
ಅದ್ರಲ್ಲೂ ಲೇಡೀಸ್ನ ವಾಪಸ್ ಕಳ್ಸಿದ್ದಾರೆ, ಲೇಡೀಸ್ಗಿಲ್ಲ ಇವತ್ತು ಅಂತ.
ಹ್ಮ್
ಲೇಡೀಸ್ ಬಂದಿದ್ದಾರೆಲ್ಲ ವಾಪಸ್ ಹೋಗಿದ್ದಾರೆ.
ಮತ್ತೆ ನಿನ್ನೆ ರಾತ್ರಿಯಿಂದೆಲ್ಲ ಕಾಯ್ತಾ ಇದ್ರು ಪಾಪ ಹೆಣ್ಮಕ್ಳು.
ಲೇಡೀಸ್ ಬುಧವಾರ ಅಂತ ಹೇಳಿದ್ದಾರೆ, ಈಗ ಕಳ್ಸಿದ್ದಾರೆ ಸರ್. ಗೇಟ್ ಹಾಕಿದ್ದಾರೆ ಹೊರಗಡೆಗೆ, ಹೆಣ್ಮಕ್ಳನ್ನ ಕಳ್ಸಿ ಗೇಟ್ ಹಾಕಿದ್ದಾರೆ ಇಲ್ಲಿಗ.
ಹ್ಮ್ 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 ಹ್ಮ್
ಈಗ ಒಂದೂವರೆ ಸಾವಿರದಿಂದ ಒಂದ್ ಸಾವಿರದ ಆರ್ನೂರು ಜನ ಕಲ್ಲು ಮಡಿಕೊಂಡು ಎ ಪಿ ಎಂ ಸಿ ಒಳಗೆ ಕಲ್ಲು ಇಲ್ದಲೆ ಹೊರಗಡೆ ಅವರೇ ಬೈಕ್ ಮೇಲಿಂದ ಕಲ್ಲು ಮಡಿಕೊಂಡು ಕಲ್ಲು ಮಡಿಕೊಂಬಂದು ಕ ಲೈನಿಗೆ ಕ್ಯೂ ಹಾಕೊಂಡು ಆ ರೈತರುಗಳೇ ನಂಬರ್ ಬರ್ಕೊಂಡಿದೀವಿ. ಆರ್ ಎಂ ಸರ್ ಯಾರು ನಮಗೆ ಸೀನಿಯಾರಿಟಿ ಕೊಟ್ಟಿಲ್ಲ, ರೈತರೇ ನಂಬರ್ ಬರ್ಕೊಂಡಿದೀವಿ.
ಹಾ
ಬಣ್ಣದ ಸಮೇತ ಬಂದು ರೈತರೇ ಒಂದು ಎರಡು ಅಂತ ಬರ್ಕೊಂಡು ನಾವೇ ಲೈನಲ್ಲಿ ನಿಂತಿದೀವಿ.
ಅದೇ ಅದೇ ಟೋಕನ್ ನಂಬರ್ ಈಗ ನಿಮಗೆ.
ಅದೇ ನಾವು ಬರ್ಕೊಂಡಿರೋದೇ ನಮ್ ಟೋಕನ್, ನಾವೇ ಕಲ್ಲೇ ಟೋಕನ್ ಆಗಿದೆ ಈಗ.
ಹಾಂ
ಆಮೇಲೆ ಟೋಕನ್ ಆದ್ರು ಕೊಡಿ ಸರ್, ಹೋಗ್ಲಿ ಸೈನ್ ಮಾಡಿ ಅವ್ರ ಆಧಾರ್ ಕಾರ್ಡ್ ಮೇಲೆ ನಿಮ್ದು ಒಂದು ಸೈನ್ ಇದು ಮಾಡಿ ಸೀಲ್ ಮಾಡಿ ಕೊಟ್ಬಿಡಿ ಅಂತ ಅಂದ್ರೆ, ಇಲ್ಲ ಸರ್ ಆ ಥರ ನಮಗೆ ಪರ್ಮಿಷನ್ನೇ ಇಲ್ಲ ಇದು ಮಾಡೋಕ್ಕೆ, ಆ ಥರ ಆದ್ರೆ ನಮ್ಮ ಕೆಲಸ ಆಗುತ್ತೆ, ಜಿಲ್ಲಾಧಿಕಾರಿ ಆರ್ಡ್ರ್ ಐತೆ, ಟೋಕನ್ ವ್ಯವಸ್ಥೆನೇ ಮಾಡಂಗಿಲ್ಲ ಅಂತ ಇದು ಮಾಡ್ತಾವ್ರೆ.
ಹ್ಮ್ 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 ನೋಡಿ.
ಈಗ ಏನಾಗಿದೆ ಸಮಸ್ಯೆ ಅಂದ್ರೆ, ಈಗ ಏನು ಮಾಡಿದ್ರೆ ದಬಾಯಿಸಿ ಒಂದು ನೂರ ಇಪ್ಪತ್ತು ಜನ ಮಾಡ್ತಾರೆ, ಮತ್ತೆ ನೂರ ಇಪ್ಪತ್ತು ಜನ ಮಾಡಿ ಎರಡು ಸಾವಿರ ಆಗುತ್ತೆ ಸಂಜೆ ವರ್ ಸಂಜೆ ಹೊತ್ತಿಗೆ ಜನಸಂಖ್ಯೆಯಲ್ಲಿ.
ಹ್ಮ್
ಈಗ ಮತ್ತೆ ಅವರು ಬೆಳಗ್ಗೆಗೆ ಮತ್ತಿನ್ನೊಂದು ಕ್ಯೂ ಆಗುತ್ತೆ ಈಗ, ಆ ಥರ ಸಮಸ್ಯೆ ಆಗುತ್ತೆ ಸರ್.
ಇದು ಎಷ್ಟು ದಿನ ನಡೆಯುತ್ತೆ ನಿಮ್ಮ ಅಂದಾಜಿಗೆ? ಓಕೆ, ನಿಮ್ಮ ಅಂದಾಜಿಗೆ ಎಷ್ಟು ದಿನ ಇದು ಕಂಟಿನ್ಯೂ ಆಗುತ್ತೆ?
ಏನೇ ಹೋದ್ರು ಇವ್ರದ್ದು ಹೋದ್ ಸಲ ನಾಲ್ಕು ದಿನಕ್ಕೆ ಮುಗ್ಸಾಕಿದ್ರು, ಈ ಸತಿ ಹದಿನೈದು ಕ್ವಿಂಟಲ್ ಮಾಡಿರೋದ್ರಿಂದ ಇನ್ನೇನು ಎರಡು ದಿನ ಜಾಸ್ತಿ ಮಾಡ್ಬೋದು ಸರ್ ಅಷ್ಟೇ, ಎಲ್ಲರಿಗೂ ಸಿಗಲ್ಲ ಸರ್ ಇದು.
ಹ್ಮ್ ಅಲ್ಲ, ಇಷ್ಟು ನಿಧಾನಕ್ಕೆ ನೋಂದಣಿ ಮಾಡ್ಕೊಂಡು ಹೋದ್ರೆ ಈಗಿರೋ ಜನಗಳ ನಿಂತಿದ್ದಾರಲ್ಲ.
ಸರ್ ಈಗ ಏನಾಗಿದೆ ಸರ್, ನಿಧಾನಕ್ಕೆ ಮಾಡ್ತಾರೋ ಉದ್ದೇಶನೇ ಗೌರ್ಮೆಂಟು.
ಹಾ
ಈಗ ಹೋದ್ ಸಲ ಅಂದ್ರೆ ಮೂರ್ ನಾಲ್ಕೇ ದಿನಕ್ಕೆ ಮುಗ್ದೋಗಿ ಜನ ಸ್ಟ್ರೈಕ್ ಮಾಡಿದ್ರಲ್ಲ, ಹಂಗಾಗಿ ಈಗ ಹೋದ್ ಸಲ ಇದ್ದಿದ್ದು ಮೂರ್ ಸಿಸ್ಟಮ್ ಇತ್ತು, ಲೇಡೀಸ್ಗೊಂದು ಸಿಸ್ಟಮು ವಯಸ್ಸಾದವ್ರಿಗೆ ಅಂತ, ಇವ ಜೆಂಟ್ಸ್ಗೆ ಅಂತ ಎರಡು ಸಿಸ್ಟಮ್ ಇಟ್ಟಿದ್ರು.
ಹ್ಮ್ ಹ್ಮ್
ಈಗ ಟೋಟಲ್ ಇರೋದು ಒಂದೇ ಸಿಸ್ಟಮು.
ಹ್ಮ್
ಈ ತರ ಎಲ್ಲದಕ್ಕೂ ಒಂದೊಂದು ಸಿಸ್ಟಮ್ ಇಟ್ಟಿದ್ರೆ ದಿನ ಜಾಸ್ತಿ ತಳ್ಬೋದಲ್ಲ.
ಹ್ಮ್
ಇಲ್ಲ ನಾವು ಮೂವತ್ತು ದಿನ ಎಂಟ್ರಿ ಮಾಡ್ದೋ ನಲ್ವತ್ತು ದಿನ ಎಂಟ್ರಿ ಮಾಡ್ದೋ ಅಂತ ಹೇಳ್ಬೋದಲ್ಲ ಜನಕ್ಕೆ.
ಎಷ್ಟು ಜನರಿಗೆ ಎಂಟ್ರಿ ಆಗುತ್ತೆ, ನೋಂದಣಿ ಆಗುತ್ತೆ ಅಂತ ಗೊತ್ತಾಗ್ಬೇಕಲ್ಲ.
ಸರ್ ಇದ್ ಇದ್ರಲ್ಲಿ ನೋಂದಣಿ ಯಾವುದೇ ಕಾರಣಕ್ಕೂ ಪೂರ್ತಿ ಎಲ್ಲರಿಗೂ ಆಗಲ್ಲ ಸರ್,
ಹ್ಮ್ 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 ಓಕೆ, ಧನ್ಯವಾದಗಳು ಶರತ್ ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಅಷ್ಟು ಬೇಜಾರಾಗಿದೆ ಸರ್.
ಇದು ತೆಂಗು ಬೆಳೆಗಾರರ ಪರಿಸ್ಥಿತಿ. ನಾವು ಜನದನಿಯ ಮೂಲಕ ರೈತರ ಸಮಸ್ಯೆಗಳನ್ನ, ತೆಂಗು ಬೆಳೆಗಾರರ ಧ್ವನಿಯನ್ನ ನಾವು ಮೊಳಗಿಸ್ತಾ ಇದ್ದೇವೆ. ಈಗಲಾದ್ರೂ ದಿನಕ್ಕೆ ಇಪ್ಪತ್ತು ಮೂವತ್ತು ಜನರನ್ನ ನೋಂದಣಿ ಮಾಡಿಸಿ ಸಾವಿರಾರು ರೈತರನ್ನ ಕಾಯಿಸುವ ಬದಲಾಗಿ ಇದಕ್ಕೊಂದು ವ್ಯವಸ್ಥೆ ತರಬೇಕು ಅನ್ನುವ ಆಗ್ರಹದ ಮೂಲಕ.